ಇನ್ನು ನಮ್ಮ ವಿನಯ್ ಮತ್ತು ಡ್ರೋನ್ ಪ್ರತಾಪ್ಗೆ ಬಿಗ್ ಬಾಸ್ ಮೇಲೆ ಒಬ್ರೊಬ್ರು ಕೊಂಡ್ರೆ ಆಗ್ತಾನೆ ಇಲ್ಲ. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಜಗಳನೂ ಸಹ ಆಡ್ತಿದ್ರು. ಹೀಗೆ ನಡೀತಾ ಇರಬೇಕಾದ್ರೆ ಈಗ ಡ್ರೋನ್ ಪ್ರತಾಪ್ ವಿನಯ್ ಜೊತೆ ವಿನಯ್ ಅವರು ಮನೆಗೆ ಕರೆಸಿದ್ದಾರೆ ಅಂತ ಹೇಳ್ಬೋದು. ಹೌದು, ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತಲೂ ಕೂಡ ವಿನಯ್ ಅವರು ಹೇಳಿದ್ದಾರಂತೆ. ಅದರಂತೆ ಡ್ರೋನ್ ಪ್ರತಾಪ್ ಮನೆಗೆ ಬಂದಾಗ ಕೂಡ ವಿನಯ್ ಅವ್ರ ಜೊತೆ ಕೂಡ ಊಟ ಮಾಡಲಿಲ್ಲ, ಕೆಳಗೆ ಕುಳಿತುಕೊಂಡೆ ಊಟ ಮಾಡಿದ್ರು. ಏ ಮೇಲೆ ಕೂತ್ಕೊಂಡು ಊಟ ಮಾಡಪ್ಪ ಅಂತ ವಿನಯ್ ಎಷ್ಟೇ ಹೇಳಿದ್ರು ಕೂಡ, ಇಲ್ಲ ಅಣ್ಣ, ನಾನು ಕೆಳಗೆ ಕುಳಿತುಕೊಂಡೆ ಊಟ ಮಾಡ್ತೀನಿ, ನೀವು ನನಗೆ ಬೈತಿದ್ರು ನನಗೆ ಅರ್ಥ ಆಗೋದು ಅಣ್ಣ, ನಿಮಗೆ ಪ್ರೀತಿ ಇತ್ತು, ಆದರೆ ಸುಮ್ಮನೆ ಬೈತಿದ್ರಿ ನೀವು ಅಂತಲೂ ಕೂಡ ಹೇಳಿದ್ರು. ಅಷ್ಟೇ ಅಲ್ಲ, ಬಿಗ್ ಬಾಸ್ನಲ್ಲಿ ನನಗೆ ಗೊತ್ತಿತ್ತು 100% ನಿಮ್ಮ ವಿರುದ್ಧ ತಿರುಗಿ ಬಿದ್ದರೆ ನಾನು ಕೊನೆ ತನಕ ಇರ್ತೀನಿ ಅಂತ. ಆ ಲೆಕ್ಕಾಚಾರದಲ್ಲೇ ನಾನು ಕೂಡ ನಿಮ್ಮ ವಿರುದ್ಧ ತಿರುಗಿ ಬೀಳೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಇವು ನಿಮ್ಮ ಸ್ನೇಹಿತರು ಹಾಗೆ ಹೀಗೆ ಅಂದ್ಕೊಂಡವ್ರ, ನಿಮ್ಮ ಜೊತೆ ಇದ್ದವ್ರ ಒಬ್ಬೊಬ್ರಿಗೆ ಹೆಲ್ಮೆಟ್ ಆಗ್ಬೇಕಾದ್ರೆ ನಂಗೆ ಗೊತ್ತಾಯಿತು, ಓ ನಿಮ್ಮ ಜೊತೆ ಸೇರ್ಕೊಂಡು ಇಲ್ಲಿ ಹೆಲ್ಮೆಟ್ ಆಗ್ತೀನಿ, ನಿಮ್ಮ ಅಪೋಸಿಗೆ ನಿಂತರೆ ನಾನು ಉಳಿತೀನಿ ಎಂಬುದು ನಂಗೆ ಪಕ್ಕಾ ಗೊತ್ತಿತ್ತು. ಆ ಕಾರಣಕ್ಕಾಗಿ ನಿಮ್ಮ ಅಪೋಸಿಗೆ ನಿಂತೆ, ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ ಅಣ್ಣ, ಅವೆಲ್ಲ ಆಟಕ್ಕೋಸ್ಕರ ಆಡಿದಂಥ ಆಟ ಅಷ್ಟೇ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ತನ್ನ ಮನದಾಳದ ಮಾತುಗಳನ್ನು ವಿನಯ್ ಮನೆಗೆ ಬಂದು ಊಟ ಮಾಡಿಕೊಂಡು ಶೇರ್ ಮಾಡಿಕೊಂಡು ಸಂತೋಷನೂ ಕೂಡ ಪಟ್ಟಿದ್ದಾರೆ. ಹಾಗಾದ್ರೆ ನೀವೇನಂತೀರಾ ವಿನಯ್ ಮತ್ತು ಡ್ರೋನ್ ಒಂದಾಗಿದ್ದ ಬಗ್ಗೆ? ದಯವಿಟ್ಟು ಕಮೆಂಟ್.